ಲಾಭದಾಯಕ ಹೈನುಗಾರಿಕೆಗಾಗಿ ವರ್ಷಕ್ಕೊಂದು ಕರು. ಹೈನುಗಾರಿಕೆಯನ್ನು ಲಾಭದಾಯಕವಾಗಿಸಿಕೊಳ್ಳಲು ವರ್ಷಕ್ಕೊಂದು ಕರುವನ್ನು ಪಡೆಯುವಂತಾಗಬೇಕು. ಹೈನುಗಾರಿಕೆ ಕಸುಬನ್ನು ಇಲ್ಲಿ ತಿಳಿಸಿರುವಂತೆ ನಿರ್ವಹಣೆ ಮಾಡಿದಲ್ಲಿ ರಾಸುಗಳಿಂದ ವರ್ಷಕ್ಕೊಂದು ಕರು ಪಡೆಯುವ ಕನಸು ನನಸಾಗುವುದು ನಿಶ್ಚಿತ. ರಾಸುವನ್ನು ಕೃತಕ ಗರ್ಭಧಾರಣೆಗೊಳಪಡಿಸಿ ಎರಡು ತಿಂಗಳು ಮುಕ್ತಾಯಗೊಳ್ಳುತ್ತಿದ್ದಂತೆ ಖಾತ್ರಿಗಾಗಿ ಪಶು ವೈದ್ಯರಿಂದ ರಾಸುವನ್ನು ಗರ್ಭ ಪರೀಕ್ಷೆಗೊಳಪಡಿಸಬೇಕು. ಸತತವಾಗಿ ಮೂರು ಬಾರಿ ಬೆದೆ ಪುನರಾವರ್ತನೆಯಾದಲ್ಲಿ ಅಥವಾ ಗರ್ಭಧರಿಸಲು ವಿಫಲಗೊಂಡಿತು ಎಂದಾದರೆ ಅದನ್ನು ಪಶು ವೈದ್ಯರಿಂದ ಚಿಕಿತ್ಸೆಗೊಳಪಡಿಸಬೇಕು. ಗರ್ಭಧರಿಸಿರುವ ಹಸುಗಳಲ್ಲಿ ಐದನೇ ತಿಂಗಳ ಗರ್ಭಾವಧಿಯಿಂದ ಏಳನೇ ತಿಂಗಳ ಗರ್ಭಾವಧಿಯವರೆಗೆ ದಿನಕ್ಕೆ ಅರ್ಧ ಕೆಜಿಯಷ್ಟು ಪಶು ಆಹಾರವನ್ನು ಹೆಚ್ಚುವರಿಯಾಗಿ ಪೂರೈಕೆ ಮಾಡಬೇಕು. ಏಳನೇ ತಿಂಗಳ ಗರ್ಭಾವಧಿ ಬಳಿಕ ಕರು ಜನನ ಆಗುವವರೆಗೆ ದಿನಕ್ಕೆ ಒಂದು ಕೆಜಿಯಷ್ಟು ಪಶು ಆಹಾರವನ್ನು ಹೆಚ್ಚುವರಿಯಾಗಿ ಪೂರೈಕೆ ಮಾಡಬೇಕು. ಗರ್ಭಧರಿಸಿರುವ ಎಮ್ಮೆಗಳಲ್ಲಿ ಐದನೇ ತಿಂಗಳ ಗರ್ಭಾವಧಿ ಬಳಿಕ ಜಂತುಹುಳು ವಿರುದ್ಧ ಔಷಧೋಪಚಾರ ಮಾಡಲು ಕಾಳಜಿ ವಹಿಸಬೇಕು. ಈ ಹಿಂದೆ ಕರು ಹಾಕಿರುವ ಹಸುಗಳಾಗಿದ್ದಲ್ಲಿ ಏಳು ತಿಂಗಳ ಗರ್ಭಾವಧಿ ಪೂರ್ಣಗೊಂಡ ಬಳಿಕ ಹಾಲಿಂಡುವುದನ್ನು ಕ್ರಮೇಣ ಸ್ಥಗಿತಗೊಳಿಸಬೇಕು. ಹಾಲು ಬತ್ತಿಸುವ ಸಮಯದಲ್ಲಿ ಹಸಿರು ಮೇವು ಪೂರೈಕೆಯನ್ನು ಕಡಿಮೆಗೊಳಿಸಬೇಕು. ಪಶು ಆಹಾರ ಪೂರೈಕೆಯನ್ನು ಸ್ಥಗಿತಗೊಳಿಸಬೇಕು. ನೀರಿನ ಪೂರೈಕೆಯನ್ನು ಮೂರನೇ ಒಂದು ಭಾಗಕ್ಕೆ ಕಡಿತಗೊಳಿಸಬೇಕು. ಹಾಲಿಂಡುವುದನ್ನು ಪರಿಪೂರ್ಣವಾಗಿ ಸ್ಥಗಿತಗೊಳಿಸುವ ದಿನದಂದು ಕೆಚ್ಚಲಿನ ನಾಲ್ಕೂ ತೊಟ್ಟುಗಳಿಗೆ ಕೆಚ್ಚಲು ಬಾವಿನ ನಿಯಂತ್ರಣಕ್ಕಾಗಿ ಪಶು ವೈದ್ಯರ ಸಲಹೆ ಪಡೆದು ಔಷಧೋಪಚಾರ ಮಾಡಬೇಕು. ಎಂಟು ತಿಂಗಳ ಗರ್ಭಾವಧಿ ಪೂರ್ಣಗೊಂಡ ಬಳಿಕ ಕೆಚ್ಚಲನ್ನು ದಿನಕ್ಕೆರಡು ಬಾರಿ ಮೃದುವಾಗಿ ಮಸಾಜ್ ಮಾಡಬೇಕು. ಎಂಟು ತಿಂಗಳ ಗರ್ಭಾವಧಿ ಪೂರ್ಣಗೊಂಡ ಬಳಿಕ ದಿನಕ್ಕೊಂದು ಕೆಜಿ ಪ್ರಮಾಣದಷ್ಟು ಮೊಳಕೆಯೊಡೆದ ಹುರುಳಿಯನ್ನು ಬೇಯಿಸಿ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಗೂ ಉಪ್ಪನ್ನು ಸೇರಿಸಿ ನಂತರ ರುಬ್ಬಿ ಪೂರೈಕೆ ಮಾಡಬೇಕು.
ಕರು ಜನನದ ಬಳಿಕ ಮಾಸುವನ್ನು ಗರ್ಭದಿಂದ ಹೊರದೂಡಲ್ಪಡುವಂತೆ ಮಾಡಲು ಇದು ಸಹಾಯಕಾರಿ. ಜೊತೆಗೆ ಶೀಘ್ರಗತಿಯಲ್ಲಿ ಗರ್ಭ ಸಂಕುಚಿತಗೊಂಡು ಸಾಮಾನ್ಯ ಸ್ಥಿತಿಗೆ ಅದನ್ನು ತಲುಪುವಂತೆ ಮಾಡಲು ಸಹಿತ ಈ ಉಪಚಾರ ನೆರವಾಗಲಿದೆ. ರಾಸುಗಳಲ್ಲಿ ಗರ್ಭಾವಧಿ ಒಂಬತ್ತು ತಿಂಗಳು ಪೂರ್ಣಗೊಂಡ ಬಳಿಕ ಪ್ರಸವ ನೋವು ಕಾಣಿಸಿಕೊಳ್ಳಲು ಆರಂಭಗೊಂಡ ನಾಲ್ಕು ಗಂಟೆಯೊಳಗಾಗಿ ಕರು ಜನನವಾಗಬೇಕು. ತಪ್ಪಿದಲ್ಲಿ ಕರು ಜನನಕ್ಕೆ ಅಡಚಣೆ ಇರಬಹುದಾಗಿದ್ದು ನೆರವಿಗೆ ಪಶು ವೈದ್ಯರನ್ನು ಸಂಪರ್ಕಿಸಬೇಕು. ಕರು ಜನನವಾದ ಎಂಟರಿಂದ ಹತ್ತು ಗಂಟೆಯೊಳಗಾಗಿ ಮಾಸು ಅಥವಾ ಕಸ ಗರ್ಭದಿಂದ ಹೊರದೂಡಲ್ಪಡಬೇಕು. ಈ ಅವಧಿಯೊಳಗೆ ಅದು ಹೊರದೂಡಲ್ಪಡದ ಪಕ್ಷದಲ್ಲಿ ಪಶು ವೈದ್ಯರನ್ನು ಸಂಪರ್ಕಿಸಬೇಕು. ರಾಸುಗಳ ಸಾಕಾಣಿಕೆಯಲ್ಲಿ ಇಂತಹ ವೈಜ್ಞಾನಿಕ ಕ್ರಮಗಳನ್ನು ಪಾಲನೆ ಮಾಡುವುದರಿಂದ ವರ್ಷಕ್ಕೊಂದು ಕರು ಪಡೆಯುವ ಕನಸು ನನಸಾಗಲಿದ್ದು ಹೈನುಗಾರಿಕೆ ಲಾಭದಾಯಕವಾಗಲಿದೆ.